MUDA ಹಗರಣ ಸಿಬಿಐಗೆ ವಹಿಸಿ ಪ್ರತಿಪಕ್ಷ, ಸಿಬಿಐಗೆ ವಹಿಸಲ್ಲ ಸಿಎಂ ಸಿದ್ದರಾಮಯ್ಯ.
ಸಿಬಿಐ ಕೂಡ ಸಿಬಿಐ ಕೂಡ
ಸರ್, ಇಲ್ಲಿ ಒಂದು ರಿಯಾಕ್ಷನ್ ಸರ್, ರಿಯಾಕ್ಷನ್.
ನಾವು ಆಗ್ರಹ ಮಾಡಿ.
ಹೌದು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವಂತಹ ಭಾರೀ ಹಗರಣಗಳು ಅದರಲ್ಲೂ ಈಗ ರಾಜಕೀಯ ಕೋಲಾಹಲವನ್ನೇ ಉಂಟು ಮಾಡುತ್ತಿವೆ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಲ್ಲಿ ಅಕ್ರಮವಾಗಿ ನಿವೇಶನ ಹಂಚಿಕೆಯಾಗಿರುವುದು ಭಾರೀ ಸುದ್ದಿಯನ್ನೇ ಮಾಡಿದೆ. ಈ ಪ್ರಕರಣ ಈಗ ಸಿದ್ದರಾಮಯ್ಯ ಅವರ ಸಿಎಂ ಕುರ್ಚಿಗೂ ಕಂಟಕ ತರುವ ಸಾಧ್ಯತೆಗಳಿವೆ. ಮೂಡಾದಲ್ಲಿ ಅಕ್ರಮವಾಗಿ ಸೈಟ್ ಹಂಚಿಕೆ ಆಗಿರುವ ಪ್ರಕರಣವೂ ಸೇರಿದಂತೆ ಇಲ್ಲಿ ನಡೆದಿರುವ ಎಲ್ಲಾ ಭ್ರಷ್ಟಾಚಾರದ ತನಿಖೆಯನ್ನು ನಡೆಸಲು ಪ್ರಕರಣವನ್ನು ಸಿಬಿಐಗೆ ವಹಿಸುವಂತೆ ಪ್ರತಿಪಕ್ಷಗಳು ಪಟ್ಟು ಹಿಡಿದಿವೆ. ಆದರೆ ಮೂಡಾ ಹಗರಣದ ಪ್ರಕರಣವನ್ನು ಸಿಬಿಐಗೆ ವಹಿಸುವ ಅವಶ್ಯಕತೆ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದ್ದಾರೆ.
ಸಿಬಿಐ ಕೂಡ ಸಿಬಿಐ ಕೂಡ.
ಮೂಡಾ ಹಗರಣದಲ್ಲಿ ವಿಪಕ್ಷ ನಾಯಕರ ಹೆಸರು. ಮೂಡಾ ಹಗರಣವನ್ನು ಬಗೆದಷ್ಟು ಹೊಸ ಹೊಸ ಹೆಸರುಗಳು, ರಾಜಕೀಯ ನಾಯಕರ ಮುಖವಾಡಗಳು ಬಯಲಾಗ್ತಿವೆ. ಈ ಹಗರಣದಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳ ನಾಯಕರ ಕೈವಾಡ ಇದೆ ಅನ್ನೋದು ತಿಳಿದು ಬರುತ್ತಿದೆ. ಜೆಡಿಎಸ್ ಪಕ್ಷದ ವಿಧಾನ ಪರಿಷತ್ ಸದಸ್ಯ ಮಂಜೇಗೌಡ ತನ್ನ ಮಾಲೀಕತ್ವದ ಭವ್ಯ ಭಾರತ ಕೋಆಪರೇಟಿವ್ ಸೊಸೈಟಿಗೆ ಮಂಜೂರಾದ 8 ಎಕರೆಯಲ್ಲಿ 79 ನಿವೇಶನಗಳನ್ನು ರಚಿಸಿ ಮೂಡಾದಿಂದ ಅನುಮೋದನೆ ಪಡೆದು ಸ್ವ ಇಚ್ಛೆಯಂತೆ ಬಡಾವಣೆ ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ನಿವೇಶನಗಳಿಗೆ ನಕಲಿ ದಸ್ತಾವೇಜುಗಳನ್ನು ನೀಡಲಾಗಿದೆ. ಇದನ್ನು ಯಾರು ನೀಡಿದ್ದು ಎಂಬ ಪ್ರಶ್ನೆ ಇದೀಗ ಉದ್ಭವವಾಗಿದೆ. ಈ ಬಗ್ಗೆ ಜನರು ಅಂದಿನಿಂದ ಅಧಿಕಾರಿಗಳಿಗೆ ದೂರು ಸಲ್ಲಿಸುತ್ತಲೇ ಬಂದಿದ್ದಾರೆ. ಆದರೆ ಈ ಬಡಾವಣೆಯ ವಿಚಾರವಾಗಿ ಯಾವುದೇ ಕ್ರಮವನ್ನು ಕೈಗೊಳ್ಳದೆ ಮೂಡಾ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ರು. ಇಂಥ 10 ಹಲವು ಹಗರಣಗಳು ಮೂಡಾದಲ್ಲಿ ನಡೆದಿವೆ. ಈ ಬಗ್ಗೆ ನಿಷ್ಪಕ್ಷಪಾತವಾದ ತನಿಖೆ ನಡೆದರೆ ಸತ್ಯ ಹೊರಬರುತ್ತೆ, ಭ್ರಷ್ಟರ ಬಣ್ಣ ಬಯಲಾಗುತ್ತೆ. Rohan M Hiremath, Vijaya Times, Bengaluru.